Welcome back. ಸಂಸದ ನಾರಾಯಣ ಸ್ವಾಮಿಗೆ ಗ್ರಾಮಕ್ಕೆ ಪ್ರವೇಶ ಅಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ತನಿಖೆಗೆ ಸೂಚನೆ ಕೊಟ್ಟಿದೆ. ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರು ತನಿಖೆಗೆ ಸೂಚನೆ ಕೊಟ್ಟಿದ್ದಾರೆ. ಕೆಳಜಾತಿಯ ಸಂಸದ ಅಂತ ನೋಡಿ, ಸಂಸದರಿಗೆ ಈ ತರ ಮಾಡಿದ್ರೆ ಎಲ್ಲಿವರೆಗೆ ಬರುತ್ತೆ ಸೊಸೈಟಿ, ಏನಪ್ಪಾ ಅಂತ ಅನ್ಸುತ್ತೆ. ಕೆಳಜಾತಿಯ ಸಂಸದ ಅಂತ ನಾರಾಯಣ ಸ್ವಾಮಿಗೆ ಘೇರಾವ್ ಹಾಕಿದ್ದಾರೆ. ತುಮಕೂರಿನ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನಡೆದಿದ್ದಂತಹ ಘಟನೆ ಈ ಬಗ್ಗೆ News eighteen Kannada ಸುದ್ದಿ ಪ್ರಸಾರ ಮಾಡಿತ್ತು. ಇನ್ನೂ ಕೂಡ ಜಾತಿ ಪದ್ಧತಿ ಜೀವಂತವಾಗಿದೆ. ಅಷ್ಟೇ ಅಲ್ಲ, ಜೊತೆಗೆ ಸಂಸದರಿಗೇನೆ ಕೆಳ ಜಾತಿಯ ಸಂಸದ ಅಂತ ಘೇರಾವ್ ಹಾಕಿದಂತಹ ಘಟನೆ ನಡೆದಿರ್ತಕ್ಕಂಥದ್ದು. ಇಂಥ ಮನಸ್ಥಿತಿ ಇವತ್ತಿಗೂ ಇದೆಯಲ್ಲಪ್ಪ ಅಂತ ಬಹಳ ಬಹಳ ವಿಷಾದ ಆಗತ್ತೆ.
ಯಾವನ್ನ ಯಾವನ್ನ ನೋಡಲ್ಲ, ನಿಮ್ಗೆ ಯಾವತ್ತೂ ಬದಲಾವಣೆ ಮಾಡೋದಿಲ್ಲ.
ಇಲ್ಲ ಹೇಳಿ ಸರ್, ಕೂತ್ಕೊಂಡು ಸಾಯಂಕಾಲ ಎಲ್ಲ ಮಾತಾಡ್ತೀವಿ ಹೇಳಿ.
ನಾನು ಹೇಳ್ತೇನೆ, ಯಾವನ್ನ ಬದಲಾವಣೆ ಮಾಡೋದಿಲ್ಲ.
ಅಲ್ರಿ, ಈಗ ಈಗ ನೀವು ಏನ್ ಕಾಲದಲ್ಲಿ ಇದ್ದೀರಾ ಇನ್ನು? ಹಾ
ಅಲ್ಲ, ನಾವೇನ್ ನಾನು ಬಂದ್ರೆ ಈಗ ಒಂದು ಎರಡು ನಿಮಿಷ ಏನು ಅಡೇನಿಲ್ಲ, ಆದ್ರೆ ಹೃದಯ ಗೆಲ್ಬೇಕು ಅಂತ ನಾನು ಯಾರು ಅಡ್ಡಾಕೋರು ಯಾರು ಇಲ್ಲ.
ಹಾ ಹೌದು ಹೌದು.
ನಾನು ಹಂಗೆ ನಾನು
ಕಾನೂನು ಯಾರಿದೆ ದೊಡ್ಡವ್ರು?
ನಾನು ಹಂಗೆ ನಾನು.
ಸ್ವತಃ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾರಾಯಣ ಸ್ವಾಮಿ ಅವರೇ, ನಾವು ಆ ದೃಶ್ಯದಲ್ಲಿ ನಿಮ್ಮನ್ನ ನೋಡ್ತಾ ಇದ್ರೆ ಸಾಕಷ್ಟು ಒಂಥರ ಆಕ್ರೋಶ ಮತ್ತು ಒಂದು ಒಂದು ವಿಷಾದ ಭಾವ ನಿಮ್ಮಲ್ಲಿ. ಏನಾಯ್ತು, ಯಾಕೆ ಹೀಗಾಯ್ತು ಅಂತ, ನಮ್ಮ ಸೊಸೈಟಿ ಯಾಕೆ ಇನ್ನೂ ಇಷ್ಟು ಹಿಂದಿದೆ ಅಂತ?
ಆ ಮೇಡಮ್, ನನಗನ್ಸಿದ್ದು ಮೂಢನಂಬಿಕೆಗಳಿಂದ ಈ ಕಾಡುಗೊಲ್ಲರ ಸಮಾಜವನ್ನ ಕೆಲವು ಹಳ್ಳಿಗಳಲ್ಲಿ ಎಲ್ಲೂ ಪೂಜಾರಿಗಳಿದ್ದಾರೆ, ಎಲ್ಲಿ ಪೂಜಾರಿಗಳು ಕಟ್ಟುಪಾಡುಗಳನ್ನ ಹಾಕೊಂಡಿದ್ದಾರೆ, ಅಲ್ಲಿಂದ ಇನ್ನೂ ಹೊರಗಡೆ ಬಂದಿಲ್ಲ.
ಹ್ಮ್ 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 ಹ್ಮ್
ಎಲ್ಲ ಗೊಲ್ಲರಟ್ಟಿಗಳು ಎಲ್ಲ ಗೊಲ್ಲರು ಅಂತಲ್ಲ, ಆದರೆ ಒಬ್ಬ ಸಂಸತ್ ಸದಸ್ಯನಾಗಿ ಯಾವ ನನ್ನ ಲೋಕಸಭಾ ಕ್ಷೇತ್ರದ ಪಾವಗಡ ಇರ್ಬೋದು, ಸಿರಾ ಇರ್ಬೋದು, ಚಳ್ಳಕೆರೆ ಇರ್ಬೋದು, ಹಿರಿಯೂರು ಇರ್ಬೋದು, ಈ ಭಾಗದಲ್ಲಿ ಹೆಚ್ಚು ಗೊಲ್ಲರು ಬಹಳ ಹಿಂದುಳಿದಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ಈ ಭಾಗದ ಸರ್ಕಾರಿ ಶಾಲೆಗಳು ಬಹಳ ಹಿಂದುಳಿದಿದೆ.
ಹ್ಮ್ ಓಕೆ
ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿ ಇತ್ತೋ ಹೆಂಚಿನ ಕೊಠಡಿಗಳು, ಅಲ್ಲೇ ನೀರು ಸುರಿಯೋದು, ಅಲ್ಲಿ ಬಹಳ ಹೊಲಸು, ಅಭಿವೃದ್ಧಿ ಆಗ್ಲೇ ಇಲ್ಲ ಶಾಲೆಗಳನ್ನ, ನಾಗರಿಕ ಶಿಕ್ಷಣ ಕೊಡ್ತಾ ಇಲ್ಲ.
ಹ್ಮ್ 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 ಹೌದು ಹ್ಮ್
ಈ ದಿಕ್ಕಿನಲ್ಲಿ ನಾನು ನಮ್ಮ ಮೋದಿಯವರ ಕನಸಿನಂತೆ ಸಿ ಎಸ್ ಆರ್ ಫಂಡ್ಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿಸಿ ಅಥವಾ ಡೆವಲಪ್ಮೆಂಟ್ ವರ್ಕ್ ಉಪಯೋಗಿಸ್ಕೊಂಡು ಅಲ್ಲಿ ತಕ್ಕಂಥ ಆರ್ ಒ ಪ್ಲಾಂಟ್ಗಳನ್ನು ಕೊಡಬೇಕು, ಶುದ್ಧ ಕುಡಿಯೋ ನೀರನ್ನು ಕೊಡಬೇಕು, ಅಲ್ಲಿ ಶಾಲೆಗಳು ಕಟ್ಕೊಡ್ಬೇಕು, ಸಿಮೆಂಟ್ ರೋಡ್ ಆಗಬೇಕು, ಚರಂಡಿ ಆಗ್ಬೇಕು, ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು.
ಹ್ಮ್ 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 ಹ್ಮ್
ಈ ದಿಕ್ಕಿನಲ್ಲಿ ನನ್ನ ಕ್ಷೇತ್ರ ಓಡಾಡ್ತಾ ಇದ್ದೆ.
ಹ್ಮ್
ನಿನ್ನೆನೂ ಪಾವಗಡ ಸಿರಾ ಬೆಳಗ್ಗೆಯಿಂದ ಸಿರಾ ಓಡಾಡಿದ್ದೆ.
ಸರಿ ಹ್ಮ್
ಪಾವಗಡ ನಾಲ್ಕು ಸರ್ಕಾರಿ ಶಾಲೆಗಳು ನೋಡಿದ್ದೆ, ಸರ್ಕಾರಿ ಹಾಸ್ಪಿಟಲ್ ಭೇಟಿ ನೀಡಿದ್ದೆ.
ಹ್ಮ್ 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 ಈ ಜಾತಿ ವಿಚಾರ ಯಾಕೆ ಬಂತು ಸರ್ ಅಲ್ಲಿ?
ಯಾಕೆ ಫ್ಲೋರೋಸಿಸ್ ಏನಾಗ್ತಾ ಇದೆ, ಫ್ಲೋರೋಸಿಸ್ ಇಂದ ಫ್ಲೋರೈಡಿನಿಂದ ಇಲ್ಲಿ ಕೇಳಿ ಮೇಡಮ್, ಫ್ಲೋರೈಡಿನಿಂದ ಯಾಕೆ ಅನಾರೋಗ್ಯ ಎಷ್ಟು ತುತ್ತಾಗ್ತಾ ಇದ್ದಾರೆ, ಎಷ್ಟು ಜನ ಭೇಟಿ ನೀಡ್ತಾರೆ ಹಾಸ್ಪಿಟ್ಲ್ಗೆ, ಅದಕ್ಕೆ ಟ್ರೀಟ್ಮೆಂಟ್ ಏನು, ಮತ್ತೆ ಫ್ರೀ ವೆಚ್ಚ ಮದುವೆಗಳು ಯಾಕೆ ಆಗ್ತಾ ಇದ್ದಾರೆ, ಅದಕ್ಕೆ ಯಾಕೆ ಜಾಗೃತಿ ಮೂಡಿಸ್ತಾ ಇಲ್ಲ, ಇದೆಲ್ಲ ಚರ್ಚೆ ಮಾಡಿಕೊಂಡು ಗೊಲ್ರಟ್ಟಿಗಳನ್ನ ಏನಾದ್ರೂ ಒಳ್ಳೆ ಡೆವಲಪ್ಮೆಂಟ್ ಮಾಡಲೇಬೇಕು.
ಹ್ಮ್ ಹ್ಮ್ ಸರಿ, ಹ್ಮ್
ಅದಕ್ಕೆ ನಾವು ಬಯೋಕನ್ ಫೌಂಡೇಶನ್ ದವರಿಗೆ ಅದಕ್ಕೆ ಆ ಆ ಗ್ರಾಮಗಳನ್ನ ದತ್ತು ಇಟ್ಕೊಳೋದಕ್ಕೆ ಮಾಡಿಸ್ಬೇಕು ಅಂತ ಹೋಗಿದ್ದೆ ನಾನು.
ಹ್ಮ್
ಅಲ್ಲಿ ಹಿಂದಿನಿಂದ ಹಿಂದಿನ ಲೋಕಸಭಾ ಸದಸ್ಯರು, ಹಿಂದಿನ ಶಾಸಕರು, ನಮ್ಮ ಸಮಾಜದವರು, ಹಿಂದಿನ ಮಂತ್ರಿಗಳು ಯಾರು ಹೋಗ್ತಾ ಇರ್ಲಿಲ್ಲ.
ಹ್ಮ್ ಓಕೆ
ನೀವು ಬರಬೇಡಿ ಸರ್ ಅಂತ ಹೇಳಿದ್ರು. ಅದು ಸರಿ ಇಲ್ಲ.
ಓಕೆ
ನಾನು ಅಂತ ಶಾಸಕ, ಅಂತ ಲೋಕಸಭಾ ಸದಸ್ಯ ಅಲ್ಲ. ಈ ಸಮಾಜವನ್ನ ಮುಖ್ಯವಾಹಿನಿಗೆ ತರಬೇಕು, ಡೆವಲಪ್ಮೆಂಟ್ ಮಾಡ್ಬೇಕು, ಗುಡಿಸಲು ಮುಕ್ತ ರಾಜ್ಯ ಆಗ್ಬೇಕು, ಗುಡಿಸಲನ್ನ ತೆರವು ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ದೃಷ್ಟಿ, ಡೆವಲಪ್ಮೆಂಟ್ ನನ್ನ ದೃಷ್ಟಿ.
ಸರ್, ನೀವು ಒಂದ್ ಮಾತು ಹೇಳಿದ್ದೀರಾ ಅಲ್ಲಿ, ಬಹಳ ಬಹಳ ಖುಷಿ ಆಯ್ತು.
ಹಾ ಹ್ಮ್
ವೋಟ್ ಆಮೇಲೆ ನನಗೆ ಅಭಿವೃದ್ಧಿ ಮುಖ್ಯ ಮೊದಲು ಅಂತ ಹೇಳಿದ್ರಿ. ಬಹುಶಃ ಎಲ್ಲರೂ ಹೀಗೆ ಹೇಳ್ಬಿಟ್ರೆ ಸೊಸೈಟಿ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ನಾನು ಇಪ್ಪತ್ತು ವರ್ಷಗಳಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿರೋದು ಆ ರೀತಿ ಮೇಡಮ್. ನನ್ನ ಕ್ಷೇತ್ರದಲ್ಲಿ ಅಷ್ಟೇ, ಓಟ್ಗಿಂತ ಸಂಸ್ಕಾರಕ್ಕೆ, ಓಟ್ಗಿಂತ ದೇಶಭಕ್ತಿಗೆ, ಓಟ್ಗಿಂತ ಅಭಿವೃದ್ಧಿಗೆ ನಾನು ಒತ್ತು ಕೊಟ್ಟವನು.
ಓಕೆ, ಬ್ಯೂಟಿಫುಲ್.
ಹ್ಮ್
ಯಾಕೆ ಹಾಗಾಯ್ತು ಸರ್ ಅಲ್ಲಿ ಜನಗಳ ಮನಸ್ಥಿತಿ? ಹಿಂದಿನವರು ಬರಲಿಲ್ಲ, ನೀವು ಬರ್ಬೇಡಿ ಅಂತ ಹೇಳೋಕೆ ಯಾಕೆ ಹಂಗಾಗಿದೆ?
ಖಂಡಿತವಾಗ್ಲು ಮೇಡಮ್, ಅದಿದೆ, ಅದನ್ನ ಇದೆ. ಅದಕ್ಕೆ ಈಗ ನಮ್ ಜಿಲ್ಲಾಧಿಕಾರಿಗಳು ಅಲ್ಲ, ಎಲ್ಲ ಅಧಿಕಾರಿಗಳು ಹೋಗ್ತಾರೆ.
ಹ್ಮ್
ಒಂದೇ ಒಂದಲ್ಲ, ಡೆವಲಪ್ಮೆಂಟ್ ಮಾಡ್ಬೇಕು, ಅವ್ರಿಗೆ ಅವಶ್ಯಕತೆ ಯೋಜನೆಗಳನ್ನು ಕೊಡ್ಬೇಕು, ಮುಂದೆ ನಮಗೆ ಹೊರಗೆ ಬಿಡೋದಕ್ಕೆ ಯಾವ ರೀತಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಮ್ಮಿಂದ ಆಗ್ಬೇಕು, ಸರ್ಕಾರದಿಂದ ಆಗ್ಬೇಕು, ನನ್ನಿಂದ ಆಗ್ಬೇಕು, ಸ್ವಾಮೀಜಿಗಳಿಂದ ಆಗ್ಬೇಕು, ಮಾಧ್ಯಮದಿಂದನೂ ಆಗ್ಬೇಕು.
ಓಕೆ ಹ್ಮ್ ಓಕೆ ಹ್ಮ್ ಓಕೆ narayanaswamy ಅವರೇ, ಖಂಡಿತವಾಗ್ಲೂ ನಿಮ್ಮ ಬೆಂಬಲಕ್ಕೆ News eighteen Kannada ನಿಲ್ಲುತ್ತೆ ಈ ವಿಚಾರದಲ್ಲಿ.
ಹ್ಮ್
ಅಲ್ಲಿನ ಜಾತಿ ಪದ್ಧತಿ ಇರಬಹುದು ಅಥವಾ ಅಲ್ಲಿರ್ತಕ್ಕಂಥ ಮೌಢ್ಯ ಇರ್ಬೋದು, ಅಂಧಕಾರ ಇರ್ಬೋದು, ಅದನ್ನ ತೊಲಗಿಸೋದಕ್ಕೆ ನೀವು ಹೇಗೆ ಪಣ ತೊಟ್ಟು ನಿಂತಿದ್ದೀರೋ ನಾವು ಕೂಡ ನಿಮ್ ಜೊತೆ ಖಂಡಿತವಾಗ್ಲೂ ಕೈ ಜೋಡಿಸ್ತೀವಿ.
ಖಂಡಿತ ಮೇಡಮ್,
ಸೊ ಏನ್ ಮಾಡ್ಬೇಕು ಅಂತಿದ್ದೀರಾ ಸರ್ ಮುಂದೆ?
ಖಂಡಿತವಾಗ್ಲು ಧನ್ಯವಾದ ಮೇಡಮ್. ಎಲ್ಲ ಕೈ ಜೋಡಿಸಿ ಆ ಸಮಾಜಕ್ಕೆ ಒಳ್ಳೇದು ಮಾಡೋಣ, ಮುಕ್ತಿನೂ ಕೊಡೋಣ, ವಿದ್ಯಾವಂತರನ್ನು ಮಾಡೋಣ.
ಹ್ಮ್ ಹ್ಮ್ ಸೊ ನಿಮ್ ನಿಮ್ ಮೇಲೆ ಈ ತರ ಒಂದು ಈಗ ಅವಮಾನಕಾರಿ ಘಟನೆ ನಡೀತಲ್ಲ, ಅದಕ್ಕೆ ಏನ್ ಹೇಳೋಕ್ ಬಯಸ್ತೀರಿ?
ಖಂಡಿತವಾಗ್ಲು ಮೇಡಮ್, ಇದಾಗ್ಬಾರ್ದಾಗಿತ್ತು, ನನ್ನ ಸಮಾಜಕ್ಕೆ ಅಪಮಾನ ಆಗಿದೆ, ನಾನು ಕ್ಷಮೆ ಕೊಡ್ತೇನೆ, ಹಿಂಗೆ ಆಗ್ಬಾರ್ದಾಗಿತ್ತು.
ಹ್ಮ್
ಸಮಾಜವನ್ನ ಮುಖ್ಯವಾಗಿ ತರೋದಕ್ಕೆ ನಮ್ಮ ಎಲ್ಲರ ಪ್ರಾಮಾಣಿಕ ಪ್ರಯತ್ನ ಆಗ್ಬೇಕು, ಅದು ಮಾಡ್ತೇನೆ.
ಓಕೆ, ಈಗ ತನಿಖೆಗೆ ಸೂಚಿಸಿದ್ದಾರೆ, ಏನ್ ಹೇಳೋಕ್ ಬಯಸ್ತೀರಿ ಸರ್ ಕೊನೆದಾಗಿ?
ತನಿಖೆ ಅನ್ನೋದಕ್ಕಿಂತ ಮೇಡಮ್, ತನಿಖೆಗಳು ಬಹಳ ಈ ದೇಶದಲ್ಲಿ ನಡೀತದೆ.
ಹ್ಮ್ ಓಕೆ,
ತನಿಖೆಗೆ ಎಷ್ಟು ಆದೇಶ ಮಾಡ್ತೀರೋ ಅದಕ್ಕೆ ಡೆವಲಪ್ಮೆಂಟ್ ನಿಮ್ಗೆ ಅಷ್ಟೇ ಇರ್ಬೇಕಲ್ಲ, ಕನ್ಸರ್ನ್ ಕಮಿಟ್ಮೆಂಟ್ ಇರ್ಬೇಕಲ್ಲ ಮೇಡಮ್.
ಮನ ಪರಿವರ್ತನೆ ಕೂಡ ಆಗ್ಬೇಕು ಅಂತೀರಿ. ಓಕೆ
ಆ ಸಮಾಜ ನಮ್ಮನ್ನ ಯಾಕೆ ದೂರ ಮಾಡ್ತಾರೆ ಅಂತ ಸರ್ಕಾರಗಳಿಗೆ, ಎನ್ ಜಿ ಒಗಳಿಗೆ, ಶಾಸಕರಿಗೆ, ಲೋಕಸಭಾ ಸದಸ್ಯ ಮಂತ್ರಿಗಳಿಗೆ ಕಮಿಟ್ಮೆಂಟ್ ಇರ್ಬೇಕಲ್ಲ.
ಹ್ಮ್ ಹ್ಮ್ ಓಕೆ
ಏನಾದ್ರು ಮಾಡ್ಲೇಬೇಕ್ರಿ ಈ ಸಮಾಜಕ್ಕೆ ಹೃದಯ ಗೆಲ್ಬೇಕು ಅಂತ ಹೇಳಿ.
ಓಕೆ
ನೀವೇನು ಮಾಡ್ದೇನೆ ಲಾಠಿ ಚಾರ್ಜ್ ಎತ್ಕೊಂಡು ಸಮಾಜ ಪರಿವರ್ತನೆ ಮಾಡ್ತೀರಾ? ಇದು ಅಸಾಧ್ಯ.
ಆಗಲ್ಲ. ಓಕೆ, ಬ್ಯೂಟಿಫುಲ್. narayanaswamy ಅವರೇ, ಮತ್ತೆ ಹೋಗ್ತೀರಾ ಅಲ್ಲಿ ಜನಗಳ ನಡುವೆ ಮತ್ತೆ ಹೋಗ್ತೀರಾ ಮತ್ತೆ?
ಖಂಡಿತ ಜನರೇ ನನ್ನ ನನ್ನ ಕರ್ಕೊಂಡು ಹೋಗ್ತಾರೆ, ಆ ವಿಶ್ವಾಸ ನನಗಿದೆ.
ಓಕೆ ಓಕೆ, ಖಂಡಿತವಾಗ್ಲೂ ಒಳ್ಳೇದಾಗ್ಲಿ. News eighteen Kannada ಸದಾ ನಿಮ್ಮ ಈ ದೃಷ್ಟಿಕೋನಕ್ಕೆ ನಿಮ್ ಜೊತೆ ಇರುತ್ತೆ. Thank you news eighteen ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ.
ನನಗೆ ಬದಲಾವಣೆ ಆಗ್ಬೇಕು, ಒಳ್ಳೇದಾಗ್ಬೇಕು ನನಗೆ. ಓಟ್ ಆಮೇಲೆ.
ಓಟ್ ರಾಜ.